Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭಾರ್ಗವಿ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಭಾರ್ಗವಿ ಮತ್ತು ಅರ್ಜುನ್ ಹೊರಗಡೆ ನಿಂತಿರ್ತಾರೆ. ಅರ್ಜುನ್ ನಮ್ಮ ಅತ್ತಿಗೆ ಮತ್ತು ನಮ್ಮ ಅಜ್ಜಿ ಇದ್ದಾರೆ, ಅವ್ರಿಗೆ ಈ ವಿಷಯ ಗೊತ್ತು, ಅವರು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ ಅಂತ ಆ ಕಡೆ ಅಜ್ಜಿಗೆ ಅಥವಾ ಅತ್ತಿಗೆಗೆ ಫೋನ್ ಮಾಡೋದಕ್ಕೆ ಅಂತ ಹೊರಟೋಗ್ತಾನೆ. ಇಲ್ಲಿ ಭಾರ್ಗವಿ ನಿಂತಿರ್ತಾಳೆ, ಅವಳಿಗೆ ಅವ್ರ ಅಕ್ಕ ಬೃಂದ ಫೋನ್ ಮಾಡ್ತಾಳೆ. ನ್ಯಾಯ ಕೊಡ್ಸೋಕೆ ಹೊರಟಿರೋ ಭಾರ್ಗವಿ LLB ಅವರೇ, ಅಲ್ಲ ಅಲ್ಲ, ಅಕ್ಕನ ಥರ ಓಡೋಗಿ ಮದುವೆ ಆಗಿರೋ ಭಾರ್ಗವಿ LLB ಅವರೇ, ಎಲ್ಲಿದ್ದೀರಾ? ಕೋರ್ಟಲ್ಲಿದ್ದೀರಾ ಇಲ್ಲ ಬೀದಿನಲ್ಲಿದ್ದೀರಾ ಅಂತ ಹೇಳ್ತಾಳೆ. ಒಂದು ಕ್ಷಣನೂ ಅಪ್ಪನ ಬಗ್ಗೆ ಯೋಚನೆ ಮಾಡದೆ ಅವರಿಗೆ ಬೇಜಾರು ಮಾಡ್ದಲೆ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಗುಟ್ಟಾಗಿ ತಾಳಿ ಕಟ್ಟಿಸ್ಕೊಂಬಂದಿದ್ರು ನಿನ್ನ ದಿಮಾಕಿಗೇನು ಕಮ್ಮಿ ಇಲ್ಲ ಕಣೆ ಅಂತ ಬೃಂದ ಹೇಳ್ತಾಳೆ. ಸರಿ, ಇವಾಗ ಏನು ಮಾಡ್ತೀರಾ? ರೋಡಲ್ಲಿ ಹೋಗಿ ಬರೋರಿಗೆಲ್ಲ ನಾನು ಕೇರ್ ಆಫ್ ಫುಟ್ಪಾತ್ ಆಗಿದ್ದೀನಿ ಅಂತ ಹೇಳ್ತೀಯಾ? ಅದು ಸರಿ, ನಿನ್ನ ಮದುವೆ ಆಗಿರೋ ನಿನ್ನ ಗಂಡ ನಿನ್ನ ಜೊತೆನೇ ಇದ್ದಾನಾ ಅಥವಾ ನಿನ್ನ ಬೀದಿ ಮಧ್ಯದಲ್ಲಿ ನಿಲ್ಲಿಸಿ ಓಡೋಗ್ಬಿಟ್ನಾ ಅಂತ ಬೃಂದ ಹೇಳ್ತಾಳೆ. ಇಲ್ಲಿ ಅರ್ಜುನ್ ಅವ್ರ ಅತ್ತಿಗೆಗೆ ಫೋನ್ ಮಾಡ್ತಿರ್ತಾನೆ. ಅವ್ರ ಅತ್ತಿಗೆ ಫೋನು ಬ್ಯುಸಿ ಅಂತ ಬರ್ತಿತ್ತು. ಅಯ್ಯೋ, ಇವಾಗಲೂ ಬ್ಯುಸಿ ಅಂತ ಬರ್ತಿದೆಯಲ್ಲ, ನಾನು ನಿಮ್ಮ ಹತ್ರ ಮಾತಾಡಬೇಕು, ಅದಕ್ಕೆ ನನ್ನ ಹೆಂಡ್ತಿ ಕರ್ಕೊಂಬರ್ತಿದ್ದೀನಿ ಅಂತ ನಿಮಗೆ ಹೇಳ್ಬೇಕು ಅಂತ ಅವನು ಅಂದ್ಕೊತಿರ್ತಾನೆ. ಇಲ್ಲಿ ಬೃಂದ ಮತ್ತು ಭಾರ್ಗವಿ ಫೋನಲ್ಲಿ ಮಾತಾಡ್ತಿರ್ತಾರೆ. ಬೃಂದ, ಹೌದು ನಿನ್ನ ಗಂಡ ಯಾರು ಅಂತ ನಿನಗೆ ಗೊತ್ತಾ ಅಂತ ಕೇಳ್ತಾಳೆ. ನೀನು ನನ್ನ ಬಗ್ಗೆ ಏನಾದರೂ ಮಾತಾಡು, ನಾನು ಸುಮ್ಮನೆ ಇದ್ಬಿಡ್ತೀನಿ, ಆದರೆ ನಾನು ಅವ್ರ ಬಗ್ಗೆ ಮಾತ್ರ ಏನೂ ಮಾತಾಡಬೇಡ, ನಾನು ಸುಮ್ಮನೆ ಇರೋದಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಪರವಾಗಿಲ್ಲ ಕಣೆ, ಜನ್ಮ ಜನ್ಮದ ಅನುಬಂಧ, ನೀವು ಮದುವೆ ಆಗಿ ಇನ್ನೂ 4 ದಿನ ಆಗಿಲ್ಲ, ಆಗಲೇ ಇಷ್ಟೊಂದು ಪ್ರೀತಿ ಕಾಳಜಿನ ಅಂತ ಬೃಂದ ಹೇಳ್ತಾಳೆ. ಇದು ಪ್ರೀತಿನೋ ಕೋಪನ, ಆದರೆ ನಿನಗೆ ಸಂಬಂಧ ಪಡದೇ ಇರೋ ವಿಷಯ, ಇದರಿಂದ ಧೂಳ ಉಳಿದ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಬೃಂದ ಇದ್ದಳು, ಸರಿ ಅದು ಬಿಡು, ನೀನು ಮದುವೆ ಆಗಿದೆಯಲ್ಲ ಆ ಹುಡುಗ ಯಾರು ಅಂತ ಗೊತ್ತಾ? ಅವ್ರ ಅಣ್ಣ, ಅವ್ರ ಅತ್ತಿಗೆ, ಅವ್ರ ಅಜ್ಜಿ, ಅವ್ರ ತಂಗಿ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಅವರೆಲ್ಲ ನಿನಗೆ ಗೊತ್ತಾ? ಅದೆಲ್ಲ ಹೋಗಲಿ, ಅವ್ರ ತಂದೆ ತಾಯಿ ಯಾರು ಅನ್ನೋದೇನಾದರೂ ನಿಂಗೆ ಗೊತ್ತಾ ಅಂತ ಕೇಳ್ತಾಳೆ. ಅದನ್ನೆಲ್ಲ ನಿನ್ನ ಹತ್ರ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ಬೃಂದ ಇದ್ದಳು, ನಿನಗೆ ಹೇಳೋದಕ್ಕೆ ಇಷ್ಟ ಇಲ್ವಾ ಅಥವಾ ಗೊತ್ತೇ ಇಲ್ವಾ ಭಾರ್ಗವಿ ಅಂತ ಕೇಳ್ತಾಳೆ. ಗೊತ್ತಿಲ್ಲ ಅಂತಲೇ ಇಟ್ಕೊ, ಏನಿವಾಗ ಅಷ್ಟಕ್ಕೂ ಈ ಮದುವೆ ಬಗ್ಗೆ ನಿನಗೆ ಹೇಳ್ದವ್ರು ಯಾರು ಅಂತ ಭಾರ್ಗವಿ ಕೇಳ್ತಾಳೆ. ಅಷ್ಟೊತ್ತಿಗೆ ಬೃಂದ ಫೋನ್ ಇಡ್ತಾಳೆ. ಇಲ್ಲಿ ವಂದನ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಷ್ಟೊತ್ತಿಗೆ ವಿಕ್ಕಿ ಬರ್ತಾನೆ, ಹಾಯ್ ಅಂತ ಹೇಳಿ ಹೊರ್ಟೋಗ್ತಾನೆ. ಅವಳೇನು ಮಾತಾಡೋದೇ ಇಲ್ಲ. ಅದಕ್ಕೆ ಮತ್ತೆ ಹಿಂದಿರ್ಕೊಂಡು ಬಂದ್ಬಿಟ್ಟು, ಏನೇ ಇದು ನಾನು ಮಾತಾಡ್ಸಿದ್ರು ಮಾತಾಡಿಸ್ತಾನೆ ಇಲ್ಲ ಅಂತ ಕೇಳ್ತಾನೆ. ಇಷ್ಟು ದಿನ ಅರ್ಜುನು ಭಾರ್ಗವಿನ ಮದುವೆ ಆಗ್ತೀನಿ ಆಗ್ತೀನಿ ಅಂತ ಹೇಳ್ತಿದ್ದ, ಆದರೆ ಇವತ್ತು ಮದುವೆ ಆಗಿದ್ದೀನಿ ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಾಳೆ. ಅಂದರೆ ಅವನ ತಲೆನ ಅಷ್ಟೊಂದು ಕೆಡಿಸಿದ್ದಾಳೆ ಅಂತ ಆಯಿತು, ಇನ್ಮೇಲೆ ನಾವು ಲೇಟ್ ಮಾಡಬಾರ್ದು, ಈ ಸುಪಾರಿ ಕೊಟ್ಬಿಟ್ಟು ಅವಳನ್ನು ಮುಗಿಸ್ಬಿಡೋಣ ಅಂತ ವಿಕ್ಕಿ ಹೇಳ್ತಾನೆ. ವಿಕ್ಕಿ, ಅವಳು ಅಷ್ಟು ಈಸಿಯಾಗಿ ಸಾಯಬಾರ್ದು, ನರಳಿ ನರಳಿ ಸಾಯಬೇಕು. ಅಷ್ಟಕ್ಕೂ ಮದುವೆ ಆಗೋದ್ರೂ ಅವಳ ಮನಸ್ಸು ಮುರಿದು ಬಿಟ್ಟೋಗೋದಿಕ್ಕೆ ಒಂದೇ ಒಂದು ವಿಷಯ ಸಾಕು, ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ವಂದನ ಹೇಳ್ತಾಳೆ. ಅಕ್ಕ ಏನದು ಅಂತ ವಿಕ್ಕಿ ಹೇಳ್ತಾನೆ. ಅರ್ಜುನು JP Patil ಮಗ, ಇದೊಂದು ವಿಷಯ ಗೊತ್ತಾದರೆ ಸಾಕು, ಅವಳೇ ಅವನನ್ನು ಬಿಟ್ಟೋಗ್ತಾಳೆ. ಪಾಪ ಅವನ ಜೊತೆ ಇರೋದಕ್ಕೂ ಆಗದೆ ಬಿಟ್ಟೋಗೋದಕ್ಕೂ ಆಗದೆ ನರಳಿ ನರಳಿ ಸಾಯ್ತಾಳೆ. ಆಮೇಲೆ ನನ್ನ ಅರ್ಜುನ್ ಮದುವೆ ಆಗುತ್ತೆ, ಅವಳ ಮನಸ್ಸು ಒಡೆದೋಗುತ್ತೆ ಅಂತ ವಂದನ ಹೇಳ್ತಾಳೆ. ವಿಕ್ಕಿ, ಈ ಕಡೆ ಕೇಸ್ನೂ ಗೆಲ್ಲೋದಕ್ಕಾಗಲಿಲ್ಲ, ಈ ಕಡೆ ಮತ್ತೆ ಇಷ್ಟಪಟ್ಟು ಹುಡುಗನೂ ಮದುವೆ ಆಗೋಕ್ಕಾಗಲಿಲ್ಲ ಅಂತ ಅವಳ ಮನಸ್ಸು ಒಡೆದೋಗುತ್ತೆ ಅಂತ ವಿಕ್ಕಿ ಹೇಳ್ತಾನೆ. ಇಲ್ಲಿ ಭಾರ್ಗವಿ ಕೂತಿರ್ತಾಳೆ. ಅರ್ಜುನ್ ಬಂದು ಮೇಡಮ್ ಅತ್ತಿಗೆಗೆ ಫೋನ್ ಕನೆಕ್ಟ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಅದು ಬಿಡು ಪಾರ್ಥ, ನಿಮ್ಮ ತಂದೆ ಹೆಸರೇನು ಅಂತ ಕೇಳ್ತಾಳೆ. ಅವ್ನು ಶಾಕ್ ಆಗ್ತಾನೆ. ಸಡನ್ನಾಗಿ ಯಾಕೆ ಕೇಳ್ತಿದ್ದೀರಾ ಅಂತ ಅರ್ಜುನ್ ಕೇಳ್ತಾನೆ. ಸಡನ್ನಾಗಿ ಏನು ಪಾರ್ಥ, ಏನೂ ಗೊತ್ತಿಲ್ಲದೆ ನಾನು ಮದುವೆನೇ ಆಗಿದ್ದೀನಿ. ಸರಿ ಅದು ಬಿಟ್ಟು ನಿಮ್ಮ ತಾಯಿ ಹೆಸರೇನು ಅಂತ ಕೇಳ್ತಾನೆ. ಅವನು ಏನು ಹೇಳೋದಿಲ್ಲ, ಮನಸ್ಸಲ್ಲೇ ಮಾತಾಡ್ಕೊತಿರ್ತಾನೆ. ನಾನು ಏನಾದರೂ ಹೇಳೋದಕ್ಕಿಂತ ಮುಂಚೆ ಅವ್ರಿಗೆ ವಿಷಯ ಗೊತ್ತಾಗ್ಬಿಡ್ತಾ ಅಂತ. ನಿಮ್ಮ ಬಗ್ಗೆ, ನಿಮ್ಮ ಮನೆಯವ್ರ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ, ಈಗಲೂ ಕೇಳದೇ ಇದ್ದರೆ ತಪ್ಪಾಗುತ್ತೆ ಅಂತ ಕೇಳ್ತಿದ್ದೀನಿ ಅಂತ ಹೇಳ್ತಾಳೆ. ಹೇಳೋದಕ್ಕೇನು ಹೆಚ್ಚಿಗೆ ಇಲ್ಲ, ಅವರೆಲ್ಲರೂ ನಿಮಗೂ ಗೊತ್ತು ಅಂತ ಹೇಳ್ತಾನೆ. ಆದರೆ ಅಂತ ಹೇಳ್ತಿರ್ತಾನೆ. ಅಯ್ಯೋ ಪಾರ್ಥ, ಹೇಳೋದಕ್ಕೆ ಯಾಕೆ ಸಂಕೋಚ ಪಡ್ತೀಯಾ? ಅವ್ರು ಯಾರೇ ಆಗಿದ್ರು ಏನೇ ಆಗಿದ್ರು ಅವರು ನನ್ನ ಮನೆಯವರಲ್ವಾ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಹೇಳು ನಿಮ್ಮ ಮನೆಯವ್ರ ಬಗ್ಗೆ ಅಂತ ಕೇಳ್ತಾಳೆ. ಮೇಡಮ್ ಅದೇನೇ ಆದರೂ ನನ್ನನ್ನು ಬಿಟ್ಟೋಗೋದಿಲ್ಲ ಅಂತ ಮಾತು ಕೊಡಿ ಅಂತ ಅಂತಾನೆ. ಅದಕ್ಕೆ ನಾನು ನಿನ್ನ ಹೆಂಡ್ತಿ ಅಲ್ವಾ, ನಾನು ಯಾಕೆ ನೀನು ಬಿಟ್ಟೋಗ್ಲಿ ಅಂತಾನೆ. ಇಲ್ಲ ಮೇಡಮ್ ನೀವು ಮಾತು ಕೊಡಿ ಅಂತ ಅವ್ನು ಕೇಳ್ತಾನೆ. ಅವಳು ಮಾತು ಕೊಡ್ತಾಳೆ. ಅದೇನೇ ಆದರೂ ಪರವಾಗಿಲ್ಲ, ಕಷ್ಟ ಬರಲಿ ಸುಖ ಬರಲಿ ದುಃಖ ಬರಲಿ, ನಾವು ನಿನ್ನ ಜೊತೆ ಇರೋಣ, ನಾವಿಬ್ಬರು ಎರಡು ದೇಹ ಒಂದೇ ಜೀವ ಅನ್ನೋ ರೀತಿ ಬಾಳೋಣ ಅಂತ ಅವಳು ಹೇಳ್ತಾಳೆ. ಮೇಡಮ್ ನಮ್ಮ ಮನೆಯವ್ರ ಬಗ್ಗೆ ನಾನು ಹೇಳೋದಕ್ಕಿಂತ ನೀವು ಬಂದು ನೋಡಿದ್ರೇ ಒಳ್ಳೇದು, ಬನ್ನಿ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಆಟೋದಲ್ಲಿ ಹೋಗ್ತಿರ್ತಾರೆ. ಆಟೋದವರು ಒಂದು ನಿಮಿಷ ಬರ್ತೀನಿ ಅಂತ ಹೊರಟೋಗ್ತಾರೆ. ಆಗ ಅರ್ಜುನ್ ಮತ್ತು ಭಾರ್ಗವಿ ಮಾತಾಡ್ತಿರ್ತಾರೆ. ಅರ್ಜುನ್ ಕೇಳ್ತಾನೆ, ಭಯ ಆಗ್ತಿದೆಯಾ ಮೇಡಮ್ ಅಂತ. ಭಯ ಏನು ಆಗ್ತಿಲ್ಲ, ಆದರೆ ನಿಮ್ಮನೆಯವರೆಲ್ಲ ಹತ್ರ ಆಗ್ತಿದ್ದಾರೆ, ನಮ್ಮನೆಯವರೆಲ್ಲ ದೂರ ಆಗ್ತಿದ್ದಾರೆ ಅಂತ ಅನ್ನಿಸ್ತಿದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೆ. ನನ್ನವರು ತುಂಬ ದೂರ ಇದ್ದಾರೆ ಅಂತ ಅನ್ನಿಸ್ತು, ಅದಕ್ಕೆ ಪಾರ್ಥ ಭಯ ಆಗ್ತಿದೆ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಭಯ ಪಡಬೇಡಿ ಮೇಡಮ್. ಮೇಡಮ್ ನಾನು ನಿಮ್ಮನ್ನು ಮದುವೆ ಆಗಿದ್ದೀನಿ, ನನ್ನ ಫಸ್ಟ್ ಪ್ರಿಯಾರಿಟಿ ಯಾವತ್ತಿದ್ರೂ ನೀವೇ ಇರ್ತೀರ. ನನ್ನ ನಂಬಿ ಬಂದಿರೋ ನಿಮ್ಮ ಕೈನ ಯಾವತ್ತೂ ಬಿಡೋದಿಲ್ಲ, ಹಾಗೆ ನೀವು ನನ್ನನ್ನು ಬಿಟ್ಟೋಗ್ಬಾರ್ದು ಅಂತ ಹೇಳ್ತಾನೆ. ಬಿಡ್ತು ಅನ್ನೋ ಪಾರ್ಥ, ಪದೇ ಪದೇ ಯಾಕೆ ಬಿಟ್ಟೋಗ್ತಿದ್ದೀನಿ ಅಂತ ಹೇಳ್ತೀಯಾ ಅಂತ ಅವಳು ಹೇಳ್ತಾಳೆ. ಮೇಡಮ್ ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ಹೇಗಿದ್ರೂ ಇನ್ನು ಸ್ವಲ್ಪ ಹೊತ್ತಲ್ಲಿ ನಮ್ಮ ಮನೆಯವ್ರ ಪರಿಚಯ ಆಗುತ್ತೆ, ಅದು ಬಿಟ್ಟು ಇನ್ನೂ ವಿಷಯ ಹೇಳಬೇಕು ಅಂತ ಹೇಳ್ತಾನೆ. ಅವಳು ಏನು ಅಂತ ಕೇಳ್ತಾಳೆ. ನಾನು ಅಸಿಸ್ಟೆಂಟ್ ಅಂತ ಹೇಳ್ತಿದ್ನಲ್ಲ ಕಂಪ್ನಿಗೆ, ನಾನು ಅಸಿಸ್ಟೆಂಟ್ ಅಲ್ಲ ಮೇಡಮ್, ನಾನು ಆ ಕಂಪ್ನಿಗೆ ಬಾಸು, ನನ್ನ ಅಸಿಸ್ಟೆಂಟ್ ಅಂತ ಹೇಳಿದ್ನಲ್ಲ ಅವರೇ ಆ ಕಂಪ್ನಿ ಮ್ಯಾನೇಜರ್ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಜೋರಾಗಿ ನಗ್ತಾಳೆ. ಅವನು ಶಾಕ್ ಆಗ್ತಾನೆ. ನೀನು ಅಸಿಸ್ಟೆಂಟ್ ಆಗಿದ್ರು ಆಗಿರು ಅಥವಾ ಬಾಸ್ ಆದರೂ ಆಗಿರು, ಯಾರಾದ್ರೇನು ನೀನು ಮಾಡೋಕ್ಕಿಂತ ಕೆಲಸದಲ್ಲಿ ನಿನಗೆ ನಿಷ್ಠೆ ಇದ್ದರೆ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾಳೆ. ನಮ್ಮಮ್ಮ ಒಂದು ವಿಷಯ ಹೇಳ್ತಾಯಿದ್ರು, ಗಂಡ ಯಾವತ್ತಿದ್ರೂ ಮೈಗಳ್ಳ ಅಥವಾ ಸೋಂಬೇರಿ ಆಗಿರಬಾರ್ದು, ಏನಾದರೂ ಒಂದು ಮಾಡ್ತಿರ್ಬೇಕು ಅಂತ. ನಾನು ಹೆಂಡ್ತಿಯಾಗಿ ಇವಾಗ ನನಗೆ ನಿಜ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾಳೆ. ನೀನು ಏನೇ ಕೆಲಸ ಮಾಡಿದ್ರು ನಾನು ಗೌರವಿಸ್ತೀನಿ, ನೀನು ದೊಡ್ಡ ಜಾಬಲ್ಲಿ ಇದೆಯಾ ಇಲ್ವಾ, ನಿನ್ನ ಹತ್ರ ದುಡ್ಡಿದೆಯಾ ಇಲ್ವಾ, ಅದು ನನಗೆ ಯಾವುದೂ ಮ್ಯಾಟ್ರ್ ಆಗೋದಿಲ್ಲ. ಇಬ್ಬರು ಗಟ್ಟಿಯಾಗಿದ್ದೀವಿ, ಇಬ್ಬರು ದುಡ್ಕೊಂಡೇ ತಿನ್ನೋಣ ಬಿಡು ಅಂತ ಹೇಳ್ತಾಳೆ. ನಿನ್ನ ಹತ್ರ ದುಡ್ಡು ಇದೆಯೋ ಇಲ್ಲೋ ಅನ್ನೋದು ಮುಖ್ಯ ಆಗೋದಿಲ್ಲ, ನಮ್ಮ ಪ್ರೀತಿನೇ ಮುಖ್ಯ. ನಾನೇ ಶ್ರೇಷ್ಠ ಅಂತ ಅನ್ನೋ ಬಾಳ ಈ ಪ್ರಪಂಚದಲ್ಲಿ ನಾವಿಬ್ಬರು ಸರ್ವ ಸಮಾನರು. ಆಸೆ ಕನಸುಗಳಿಗೆ ಸಪೋರ್ಟ್ ಮಾಡೋಂಥ ಗಂಡ ಸಿಗೋದು ತುಂಬ ಕಷ್ಟ ಪಾರ್ಥ, ನನಗೆ ನೀನು ಸಿಕ್ಕಿದೆಯಾ ಅಷ್ಟೇ ಸಾಕು ಅಂತ ಅಂತಾಳೆ. ನಾನು ಅಸಿಸ್ಟೆಂಟ್ ಅಂದು ಅಂದು ತೋಳ ಬಂತಲೇ ತೋಳ ಹಾಕ್ಬಿಟ್ಟಿದ್ದೀನಿ, ನಾನು ನಿಜ ಹೇಳಿದ್ರು ನಂಬೋ ಪರಿಸ್ಥಿತಿಲಿ ನೀವಿಲ್ಲ, ನಾನೇನು ಮಾಡಲಿ ಇವಾಗ ಅಂತ ಮನಸ್ಸಲ್ಲಿ ಮಾತಾಡ್ಕೊತಿರ್ತಾನೆ. ಭಾರ್ಗವಿ ನನಗೇನು ಕಷ್ಟ ಕೊಡ್ತಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನೀನು ಈ ಥರ ಹೇಳ್ತಿದ್ಯಾ ಅಲ್ವಾ ಅಂತ ಕೇಳ್ತಾನೆ. ಅದೆಷ್ಟು ಪ್ರೀತಿ ನನ್ನ ಮೇಲೆ ನಿನಗೆ ಅಂತ ಕೇಳ್ತಾಳೆ.
ಪ್ರೀತಿಯೇನೋ ತುಂಬಾ ಇದೆ, ಆದರೆ ಸತ್ಯನ ಹೇಗೆ ಅರ್ಥ ಮಾಡಿಸ್ಲಿ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ ಅಂತ ಮನಸ್ಸಲ್ಲೇ ಮಾತಾಡ್ಕೊತಿರ್ತಾನೆ. ಅರ್ಜುನ್ಗೆ ಬೃಂದ ಫೋನ್ ಮಾಡ್ತಾಳೆ. ಅದಕ್ಕೆ ಅವಾಗಿಂದ ಎಲ್ಲೋಗಿದ್ರಿ, ನಾನು ಅಷ್ಟೊಂದು ಸಲ ಫೋನ್ ಮಾಡ್ತಿದ್ದೀನಿ ಅಂತ ಕೇಳ್ತಾನೆ. ಅಯ್ಯೋ, ನಾನು ತುಂಬ ಬೇಕಾದ್ರ ಹತ್ರ ಮಾತಾಡ್ತಿದ್ದೆ, ಸಾರಿ ಅರ್ಜುನ್ ಅಂತ ಕೇಳ್ತಾಳೆ. ಅದಕ್ಕೆ ಅದು ನನ್ನ ಹೆಂಡ್ತಿ ಮನೇಲಿ ತುಂಬ ದೊಡ್ಡ ಪ್ರಾಬ್ಲಮ್ ಆಗೋಗಿದೆ ಅಂತ ಹೇಳ್ತಾನೆ. ಹೌದಾ, ಏನಾಯಿತು ಅರ್ಜುನ್ ಅಂತ ಕೇಳ್ತಾಳೆ. ಅಪ್ಪಿ ತಪ್ಪಿ ಆ ಹುಡುಗಿನ ಮನೆಯಿಂದ ಆಚೆ ಕಳಿಸಿಲ್ಲ ತಾನೇ? ಅದೇ ನಡೆದಿದ್ದು ಅದಕ್ಕೆ. ನಾನೀಗ ನನ್ನ ಹೆಂಡ್ತಿನ ಕರ್ಕೊಂಡು ಮನೆಗೆ ಬರ್ತಾ ಇದ್ದೀನಿ, ನೀವೇ ಹೆಲ್ಪ್ ಮಾಡಬೇಕು ಅದಕ್ಕೆ ಅಂತ ಅಂತಾನೆ. ಅಷ್ಟೇ ತಾನೇ ಅರ್ಜುನ್? ಸರಿ ಸರಿ, ನೀವಿಬ್ಬರು ಬನ್ನಿ, ನಾನೇ ಮನೆ ತುಂಬಿಸ್ಕೊತೀನಿ ಅಂತ ಬೃಂದ ಹೇಳ್ತಾಳೆ. ಪಾರ್ಥ, ನಿಮ್ಮ ಅತ್ತಿಗೆನ ನಂಬೋದು, ಅವರು ನಮಗೆ ಹೆಲ್ಪ್ ಮಾಡ್ತಾರೆ ತಾನೆ ಅಂತ ಕೇಳ್ತಾಳೆ. ನೋಡ್ತಾ ಇರಿ ಮೇಡಮ್, ನಮ್ಮ ಅತ್ತಿಗೆ ತುಂಬಾ ಒಳ್ಳೆಯವರು, ನಿಮ್ಮನ್ನು ಒಡ ಹುಟ್ಟಿದ ಅಕ್ಕನ ಥರ ನೋಡ್ಕೊಳ್ತಾರೆ. ಹೇಗಾದರೂ ಇರಲಿ, ಆದರೆ ನಾನು ಒಡ ಹುಟ್ಟಿದ ಅಕ್ಕ ಬೃಂದನ ಥರ ಮಾತ್ರ ಇರದೇ ಇರಲಿ ಅಂತ ಅನ್ಕೊತಾಳೆ.